ನೋಡ್ಲ ನೀವು? ಹಾಂ, ನಾನು ನೋಡಿ ಮರದಿ.
ప్రతి వారము చూడాలంటే ఏదో ఒక ఇంట్రెస్ట్ ఉండాలి.
ಹಾಂ
ఇంట్రెస్ట్ ఏముంది దీంట్లో?
ಹಾಂ ಹ್ಞೂ
ఎలిమినేషన్ ఉండదు, కేవలం అరుపులు పెడబొబ్బలు. ఎవరు చూస్తారు? పదమూడు మంది మేము చూడం కానీ చూడం. ఏదో గిల్లి ఉన్నాడని ఆ మాత్రం చూస్తున్నాను.
ಆದರೂ ನಿನ್ನೆ ಚೆನ್ನಾಗಿ ಇದಿತ್ತು. ಆದರೆ ಎಪಿಸೋಡಲ್ಲಿ ನೀವು ನೋಡಬೇಕಿತ್ತು ನಿನ್ನೆ ಗಲಾಟೆ.
ನೋಡಿದೆ ಇವಾಗ ಆಂಧ್ರದಲ್ಲಿ ಗಲ್ಲಿ ಗಲ್ಲಿ ಗಿಲ್ಲಿ అని ಪ್ರೊಮೋ ನೋಡ್ಬೇಕು.
ಹಾಂ, ಹೌದಾ?
ಹ್ಞೂ
ಗಿಲ್ಲಿ ಅಂತ ಅಂತಲ್ಲ, ನೀವು ನೋಡೋದು, ನೀವು ನಿಮ್ಗೆ ತೆಲುಗು ಬಿಗ್ ಬಾಸ್ ನೀವು ನೋಡಲ್ಲ, ನಾನು ನೋಡ್ತೀನಿ ತೆಲುಗು ಬಿಗ್ ಬಾಸು.
ಯಾವುದಾದ್ರೂ ಸ್ವಲ್ಪ ತಮಾಷೆ ಇರಬೇಕು.
ಹಾಂ,
ಜಗಳ ಜಗಳ ಅಂದರೆ ಯಾರು ನೋಡ್ತಾರೆ? ತಮಾಷೆ ಇಂದನೇ ಹೋಗೋದು.
ಯಾವ್ದ ಅದು ಗಲಾಟೆನೇ ಪ್ರಮೋ ಮಾಡಿಬಿಟ್ಟಿದಾರಲ್ಲ ಈಗ.
ಎಂಟರ್ಟೈನ್ಮೆಂಟ್ ಬೇಕಲ್ಲ, ಎಂಟರ್ಟೈನ್ಮೆಂಟ್.
ಹಾಯ್, ಶುಭೋದಯ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ನಿನ್ನೆ ಬಿಗ್ ಬಾಸ್ ನೋಡಿದ್ರಾ? ಯಾರು ನೋಡಿಲ್ಲ? ನೋಡಿಲ್ಲ ಅಂದರೆ ಮಧ್ಯಾಹ್ನ ಬರುತ್ತಲ್ವ, ನೋಡಿ. ನಿನ್ನೆ ಬಿಗ್ ಬಾಸ್ ಸ್ವಲ್ಪ ಇಂಟ್ರೆಸ್ಟ್ ಆಗಿತ್ತು. ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಅದಕ್ಕೂ ಮುಂಚೆ ಇವತ್ತಿನ ಪ್ರೊಮೋ ನೋಡೋಕ್ಕೂ ಮುಂಚೆ ನಾವು ಇವತ್ತಿನ ಪ್ರೊಮೋ ಆಲ್ರೆಡಿ ಬಿಟ್ಟಿದ್ದಾರೆ. ಪ್ರೊಮೋನ ನೋಡೋಕ್ಕೂ ಮುಂಚೆ ನಿನ್ನೆ ನಡೆದಿರೋ ಕೆಲವೊಂದು ಸೂಕ್ಷ್ಮಗಳನ್ನು ಮಾತಾಡ್ತೀನಿ ನಿಮ್ಮ ಜೊತೆ. ನಿನ್ನೆ ಬಿಗ್ ಬಾಸ್ ಮನೇಲಿ ಫಸ್ಟು ಬಂದಿರೋದು ರವಿಚಂದ್ರನ್ ಅವರು ಬಿಗ್ ಬಾಸಿಗೆ ಬಂದಿದ್ದಾರಲ್ವ, ನೋಡಿರ್ತೀರಲ್ಲ. ಅವರು ಪಿಕ್ಚರ್ ಪ್ರೊಮೋಗೋಸ್ಕರ ಬಂದಿರ್ಬೋದು, ಬಂದಿದ್ದು ನಿನ್ನೆ ಬಂದಿರೋದು ಅವರು ಪಿಕ್ಚರ್ನ ರಕ್ಷಿ ಅದರೊಳಗಿರೋ ರಾಶಿಕನೇ ಹೀರೋಯಿನ್ ಅಂತ ಅವರ ಸಿನಿಮಾಕ್ಕೆ, ಪ್ಯಾರ್ ಅನ್ನೋ ಸಿನಿಮಾ. ಪ್ರೀತಿಗಳ ಬಗ್ಗೆ ಮಾತಾಡಿದ್ರು, ಚೆನ್ನಾಗಿತ್ತು. ಎಲ್ಲರೂ ಅವರವರ ಅನಿಸಿಕೆ ಹಂಚ್ಕೊಂಡಿದ್ದು. ಅದರ ಸ್ವಲ್ಪ ಮಜಾ ಅನಿಸಿದ್ದು ಗಿಲ್ಲಿ. ಗಿಲ್ಲಿಗೆ ರವಿಚಂದ್ರನ್ ಅವರು ಒಂದು ಡೈಲಾಗ್ ಹೇಳ್ತಾರೆ. ಗಿಲ್ಲಿ ತನ್ನ ಲವ್ ಸ್ಟೋರಿನ ಸ್ಟಾರ್ಟಿಂಗ್ ಫಸ್ಟ್ ಲವ್ ಸ್ಟೋರಿನ ಹೇಳಕ್ ಬಂದಾಗ ಹೇಳಿರೋದು, ರವಿಚಂದ್ರನ್ ಅವ್ರು ಹೇಳಿರೋದು. ಏನನ್ನಿಸ್ತು ನಿಮಗೆ? ರಾಜಮೌಳಿ ಮೂವಿ ಥರ ಹೇಳ್ಬಿಟ್ಟ ಕತೆನ ಅಂತ ಅಂತ ಹಾಗೆ ಅನ್ನಿಸ್ತು. ಪ್ರತಿ ಅದು ಮಾಮೂಲಲ್ವಾ, ಹಿಂದ್ಗಡೆ ಬಸ್ ಬಸ್ ಹತ್ತಿದವರು ಹಿಂದ್ಗಡೆ ಡೋರಲ್ಲಿ ಬಸ್ ಹತ್ತಿ ಇರೋರು ಮುಂದ್ಗಡೆ ಡೋರಿಗೆ ಬಂದಿರೋದು ಅನ್ನೋದು. ಹಂಗಿದೆಲ್ಲ ಎಲ್ಲ ಮೂವಿಲೂ ನೋಡ್ತಾ ಇರ್ತೀವಲ್ಲ. ಗಿಲ್ಲಿ ತಮಾಷೆಗೆ ಹೇಳಿರ್ತಾನೆ ಅಂತ ಅನ್ಸುತ್ತೆ, ಇಲ್ಲ ಇದ್ರೂ ಇರ್ಬೋದು, ನಿಜಾನೂ ಇರ್ಬೋದು, ಅದು ಬೇರೆ ಪ್ರಶ್ನೆ. ನಿಮ್ಗೆ ಯಾರ್ಯಾರು ಲವ್ ಸ್ಟೋರಿ ಇಷ್ಟ ಆಯಿತು? ಎಂಜಾಯ್ ಮಾಡಿದ್ರಾ ಒಂದು ಬಿಗ್ ಬಾಸ್ ಎಪಿಸೋಡನ್ನ? ಇನ್ನು ರವಿಚಂದ್ರನ್ ಅವ್ರು ಬಂದು ಹೊರಟೋದ್ಮೇಲೆ ಏನಾಯ್ತು ಹೇಳಿ? ಗೇಮ್, ಮತ್ತೆ ಗೇಮ್ ಬಂತು, ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೋಸ್ಕರ. ಆಟನೇನೋ ಆಡಿದ್ರು ಎಲ್ಲರೂ.
ರಾಶಿಕಾ ಕರೆಕ್ಟಾಗಿ ಆಡಿದ್ಲ, ಆಡ್ಸ್ ಇದು ಉಸ್ತುವಾರಿ ಚೆನ್ನಾಗಿ ಮಾಡಿದ್ಲ, ನಿಮ್ಗೇನು ಅನ್ನಿಸ್ತು? ಈ ವಾರದಲ್ಲಿ ರಾಶಿಕಾಗ ಮಾತ್ರ ನೆಕ್ಸ್ಟ್ ಇನ್ನು ಬಿಗ್ ಬಾಸಲ್ಲಿ ಕ್ಯಾಪ್ಟನ್ ಆಗಬಾರ್ದು ಅಂತ ಅನ್ಸಿರ್ಬೋದು, ಆ ಥರ ಮಟ್ಟಕ್ಕೆ ಆಟ ನಡೆದಿರೋ ನಡೆದಿದ್ದು. ಇನ್ನು ಈ ಸೀಕ್ರೆಟ್ ರೂಮಲ್ಲಿರೋ rakshitha ಧ್ರುವಂತ್ ನಿನ್ನೆ ಸ ಬೇಜಾರೇ ಆಯಿತು ನಿನ್ನೆ. ಯಾಕೆಂದರೆ ಒಂದು ರೂಮ ಒಂದು ನೂರು ಜನ ಒಂದು ಮನೇಲಿರೋದನ್ನು ಇಬ್ಬರು ಒಂದು ರೂಮ್ ಒಂದು ಮನೇಲಿರೋದಕ್ಕೂ ವ್ಯತ್ಯಾಸನೇ ಇಲ್ಲ. ಮನಸ್ತತ್ವಗಳು ಯಾವ ಥರ ಇರುತ್ತೋ ಆ ಥರ ಅಂತ ಅನ್ನಿಸ್ತು. ಯಾಕೆಂದರೆ ಆ ಇರಿಟೇಷನ್ ಅನ್ನೋದು ಪ್ರತಿ ಮನುಷ್ಯನಲ್ಲೂ ಒಂದು ಇದ್ದೇ ಇರುತ್ತಲ್ವ. ಅದರೊಳಗೆ ನಿನ್ನೆ ಯಾರು ಸರಿ ಯಾರು ತಪ್ಪು ಅಂದರೆ ಬಿಗ್ ಬಾಸ್ ಏನು ಮಾಡಿರ್ತಾರೆ, ಕಟ್ ಕಟ್ ಮಾಡಿ ತೋರಿಸ್ತಾರೆ, ನಾವು ಅದನ್ನು ನಂಬುತ್ತೀವಿ. ಅಲ್ಲಿ ಅಲ್ಲಿ ಸಿಚುವೇಶನ್ ಅವ್ರಿಗೆ ಹೆಂಗಿರುತ್ತೋ ಗೊತ್ತಿಲ್ಲ. ರಕ್ಷಿತನ ಕೋಪನೂ ತಪ್ಪಲ್ಲ, ಆದರೆ ಧ್ರುವಂತ್ ಇರಿಟೇಷನ್ ಅಷ್ಟು ಮಾಡೋದು ನನ್ಗೆ ಅನ್ಸಿರೋದು ನಿನ್ನೆ ನಂಗೆ ಧ್ರುವಂತ್ ಮಾಡ್ತಾ ಇರೋದು ನೋಡಿದ್ರೆ ಏನು ಅನ್ನಿಸ್ತು ಅಂತೀರಿ ನೀವೆಲ್ಲ? ಯಾರು ಬಾ ಮಹಾಭಾರತ ನೋಡ್ತೀರಲ್ವಾ, ಟಿ ವಿಯಲ್ಲಿ ಸೀರಿ ಯೂಟ್ಯೂಬಲ್ಲೆಲ್ಲ ಮಹಾ ಮಹಾಭಾರತ ಬರ್ತಿರ್ತಲ್ವಾ. ನನಗೆ ಧ್ರುವಂತನ ನೋಡಿದ್ರೆ ನಿನ್ನೆ ಶಕುನಿ ಇರ್ತಾರೆ ನೋಡಿ, ಶಕುನಿ ಅವರು. ಆ ಶಕುನಿ ಪಗಡೆ ಆಟ ಆಡ್ತಿರ್ಬೇಕಾದ್ರೆ ಯಾವ ಥರ ಫೇಸನ್ನ ಈ ತೋರಿಸ್ ಭಾವನೆ ಯಾವ ಥರ ತೋರಿಸ್ತಾರಲ್ವ, ನಂಗೆ ಅದೇ ನೆನಪಾಗಿರೋದು ಮಾತ್ರ. ಧ್ರುವಂತ ಮೇಲೆ ಕೋಪನೇ ಬಂತು ನಿನ್ನೆ. ಯಾ ಅಷ್ಟೆಲ್ಲ ಮಾಡಬೇಕಾ, ಇರಿಟೇಷನ್ ಮಾಡಬೇಕು. ಆದರೆ ರಕ್ಷಿ ರಕ್ಷಿತನ ತಿದ್ದಕ್ಕೋಸ್ಕರ ಧ್ರುವಂತೇನಿಲ್ಲ ಅಲ್ವಾ ಬಿಗ್ ಬಾಸ್ ಮನೆ ಒಳಗೆ. ನಿಮಗೆ ಧ್ರುವಂತ ಸರಿ ಅನ್ಸ್ಬೋದು, ಇಲ್ಲ rakshitha ತಪ್ಪು ಅನ್ಸ್ಬೋದು, ಧ್ರುವಂತ ತಪ್ಪು ಅನ್ಸ್ಬೋದು, ಅದು ಅದು ಪ್ರಶ್ನೆ ಅಲ್ಲ ಇಲ್ಲಿ. ನಾವು ನೋಡ್ತಾ ಇರ್ಬೇಕಾದ್ರೆ ನೋಡ್ತಾ ಇರ್ಬೇಕಾದ್ರೆ ನಮಗಾಗೋ ಫೀಲಿಂಗ್ ಇರುತ್ತಲ್ಲ, ಅದು ಇಂಪಾರ್ಟೆಂಟು. ನಿಜ, ಧ್ರುವಂತ್ ಮಾಡ್ತಾ ಇರ್ಬೇಕಾದ್ರೆ ಎಂಥವ್ರಿಗೆ ಆದರೂ ಕೋಪ ಬಂದೇ ಬರುತ್ತೆ. ಇವಾಗ ನಾಲ್ಕು ಜನ ರಕ್ಷಿತನ ಬಿಗ್ ಬಾಸ್ ಮನೇಲಿ ಇಷ್ಟಪಡ್ತಿದ್ದಾರೆ ಅಂದ್ರೆ rakshitha silent ಆಗಿರೋ ಟೈಮಲ್ಲಿ ಸೈಲೆಂಟ್ ಆಗಿರ್ತಾಳೆ, ಯಾವಾಗ ಮಾತಾಡಬೇಕೋ ಅವಾಗ ಮಾತಾಡ್ತಾಳೆ. ಆದರೆ ಧ್ರುವಂತ್ ಮಾಡ್ತಾ ಇರೋದೇನು ಇರಿಟೇಷನ್ ಅನ್ಸುತ್ತೆ ನೋಡಿದ್ರೆ. ನಿಮ್ಗೇನು ಅನ್ಸುತ್ತೆ? ನನಗನ್ಸಿರೋ ಪ್ರಕಾರ ನನಗೆ ಇರಿಟೇಷನ್ ಅನ್ಸ್ತದ ನೋಡಿ. ಇನ್ನು ರಕ್ಷಿತಾಗೂ ಆ ಥರ ಆಗಿರ್ಬೋದು, ಗಲಾಟೆ ಆಗಿರ್ಬೋದು, ಬಟ್ ಅವರಿಬ್ರು ತಾಮಂಡೆ ಟಾಮ್ ಅಂಡ್ ಜೆರಿ ಥರನೇ ಇರ್ತಾರೆ. ಇನ್ನು ನೆಕ್ಸ್ಟು ಕ್ಯಾಪ್ಟನ್ಸಿ ಆಟದಲ್ಲಿ ಮನೆ ಒಳಗಿರೋ ವಸ್ತುಗಳನ್ನೆಲ್ಲ ತರಬೇಕು, ಅದು ಇದು ಅಂತೆಲ್ಲ ಮಾಡೋದು, ತಂದರು ಆಯಿತು. ನೋಡಬೇಕು ಇವತ್ತು ಕ್ಯಾಪ್ಟನ್ ಯಾರಾಗ್ತಾರೆ. ನಿಮ್ಮ ಪ್ರಕಾರ ಯಾರು ಕ್ಯಾಪ್ಟನ್ ಆಗ್ಬೋದು? ಕಾವ್ಯನ, ಸೂರಜ? ಇನ್ನೇನಾದ್ರು ಟ್ವಿಸ್ಟ್ ಇದೆಯಾ ಬಿಗ್ ಬಾಸಲ್ಲಿ?
ನೋಡಬೇಕು. ಇನ್ನೂ ಕ್ಯಾಪ್ಟನ್ಸಿ ಕಂಪ್ಲೀಟ್ ಆಟ ಆಗಿಲ್ಲ ಅಂತ ಅನಿಸ್ತಾ ಇದೆ. ಇನ್ನು ಪ್ರಮೋ ಏನು ಬಂದಿಲ್ಲ. ಇವಾಗ ಒಂದು ಇಂಟ್ರೆಸ್ಟಿಂಗ್ ಆಗಿ ಒಂದು ಪ್ರಮೋ ಬಿಟ್ಟಿದ್ದಾರೆ ಬಿಗ್ ಬಾಸು. ಆ ಪ್ರಮೋದಲ್ಲಿ ಏನಿದೆ, ಏನು ನಡೀತಾ ಇದೆ ಅಂತಂದ್ರೆ, ನಿನ್ನೆ ಎಷ್ಟು ಆಪೋಸಿಟ್ ಆಗಿದ್ರು rakshitha ಮತ್ತೆ ಧ್ರುವಂತು, ಇವತ್ತು ಇಂಟ್ರೆಸ್ಟಿಂಗ್ ಆಗಿದೆ. ಏನ್ ಮಾಡಿದ್ದಾರೆ ಗೊತ್ತಾ? ಬಿಗ್ ಬಾಸ್ ಒಳಗಡೆ ಫುಲ್ ಕಿಚನ್ ಪೂರಾ ರಂಪ ರಾಮಾಯಣ ಮಾಡಿಬಿಟ್ಟಿದ್ದಾರೆ. ಲಕ್ಕ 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 ಅಂತ ಆ ಥರ ಎಲ್ಲ. rakshitha ನಿನ್ನೆ ಕೋಪ ಬಂದು ಬೆಡ್ಶೀಟ್ ಕಿತ್ತಿದ್ಲಲ್ಲ, ಅದನ್ನ ನೋಡಿ ಬಿಗ್ ಬಾಸ್ಗೆ ಈ ಐಡಿಯಾ ಬಂದಿರುತ್ತೆ ಅಂತ ಅನ್ನಿಸ್ತು ನನಗೆ. ಬಿಗ್ ಬಾಸ್ ಕಿಚನ್ ಅನ್ನ ಫುಲ್ ಗಲೀಜ್ ಮಾಡಿಬಿಟ್ಟಿದ್ದಾರೆ. ಫುಲ್ ಅಂದ್ರೆ ಅದು ಇವರೆಲ್ಲ ಏನ್ ಮಾಡ್ಬೇಕು ಗೊತ್ತಿಲ್ಲ. ಇದ್ರೊಳಗೆ ಕೆಲಸ ಮಾಡಕ್ಕೆ ಕಳ್ಳರು ಕೂಡ ಇದ್ದಾರೆ, ಕೆಲಸ ಮಾಡಕ್ಕೆ ಸೋಂಬೇರಿಗಳಂತಾರಲ್ಲ ಆ ಥರ. ಅವರೆಲ್ಲ ಏನ್ ಮಾಡ್ತಾರೋ ಗೊತ್ತಿಲ್ಲ. ಪ್ರಮೋ ಮಾತ್ರ ಇಂಟ್ರೆಸ್ಟಿಂಗ್ ಆಗಿದೆ ಪ್ರಮೋ. ಧ್ರುವಂತ್ rakshitha ಮಾತ್ರ ಸೀಕ್ರೆಟ್ ಸೀಕ್ರೆಟ್ ರೂಮಲ್ಲಿ ಮಿನಿ ಬಿಗ್ ಬಾಸ್ ಅಲ್ಲಿ ಮಿನಿ ಬಿಗ್ ಬಾಸ್ ಮನೆಯಲ್ಲಿ ಕುತ್ಕೊಂಡ್ಬಿಟ್ಟು ಇಬ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಇವತ್ ಇವತ್ತಿನ ಟಾಸ್ಕಲ್ಲಿ. ನಿನ್ನೆ ನಡೆದಿದ್ದೇ ಬೇರೆ, ಇವತ್ತು ಬರ್ ನಡೆದಿದ್ದೇ ಬೇರೆ. ಅದಕ್ಕೆ ನಾವು ಜಾಸ್ತಿ ಯಾವುದನ್ನು ಸೀರಿಯಸ್ ಆಗಿ ತಗೊಳ್ಳೋದೇ ಬೇಡ. ಬಿಗ್ ಬಾಸನ್ನ ನೋಡಿ ಎಂಜಾಯ್ ಮಾಡೋಣ ಅಷ್ಟೇ. ಈ ವ್ಯಕ್ತಿತ್ವಗಳ ಆಟದಲ್ಲಿ ಅವ್ರವ್ರ ವ್ಯಕ್ತಿತ್ವನ ಅವ್ರವರೇ ಅಲ್ಲಿ ತೋರಿಸ್ತಾ ಇದ್ದಾರೆ. ನಾವು ನೋಡೋದಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಮಗಿಷ್ಟ ಆದರೆ ವೋಟ್ ಮಾಡಬೇಕು, ಇಲ್ಲ ಸಪೋರ್ಟ್ ಮಾಡಬೇಕು, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಿಮ್ಮ ಕಂಟೆಸ್ಟೆಂಟ್ ನಿಮ್ಗೆ ಯಾರು ಇಷ್ಟನೋ, ಯಾರಿಗೆ ಯಾರು ಈ ವಾರ ಕ್ಯಾಪ್ಟನ್ ಯಾರಾಗಬೇಕು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಮಾಡಿ ನೋಡೋಣ. ಯಾರಾಗ್ತಾರೆ ಕಾ ಕ್ಯಾಪ್ಟನ್ನು? ಕಾವ್ಯನ, ಸೂರಜ, ಇನ್ಯಾರು ಆಗ್ಬೋದಾ? ಅದು ಒಂದು ನನಗೆ ಡೌಟ್ ಇದೆ, ನೋಡಬೇಕು. ಇನ್ಯಾರ ಇನ್ನು ಇವರಿಬ್ಬರಲ್ಲಿ ಯಾರನ್ನಾರು ತಂದು ಒಳಗಡೆ ಥರ ಏನು ಕತೆ ಅಂತ. ಬಿಗ್ ಬಾಸ್ ಏನು ಬೇಕಾದ್ರೆ ಆಗ್ಬೋದು. ಬಿಗ್ ಬಾಸಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಇದು ಇವತ್ತಿನ ಸಂಕ್ಷಿಪ್ತ ವರದಿ ನಿಮ್ಮ ಜೊತೆ. ಜೋಯ್ಸ್ ಕಿಚನ್ನಲ್ಲಿ ಬಿಗ್ ಬಾಸ್ ಕತೆ ಜೋಯ್ಸ್ ಕಿಚನ್ನಲ್ಲಿ ನಿಮ್ಮ ಜೊತೆ ಸಾಕು. ಇವತ್ತು ಫ್ರೈಡೇ ಅಲ್ವಾ, ಲಾಸ್ಟ್. ಇನ್ನು ನಾನು ನಾನು ವೇಟ್ ಮಾಡ್ತಾ ಇರೋದು rakshitha ಧ್ರುವಂತು ಎಲ್ಲಿಂದ ಸೀಕ್ರೆಟ್ ರೂಮಿಂದ ಹೊರಗಡೆ ಬರಬೇಕು. ನಾನು ನಾಳೆಯಿಂದ ಬಿಗ್ ಬಾಸ್ನ ಪ್ರತಿಯೊಂದು ಚಿಕ್ಕ ಚಿಕ್ಕ ಮಾಹಿತಿನ ನನ್ನ ಕೈಲಾದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಂತ ಬ್ಯಾಡ್ ಬ್ಯಾಡಾಗಿ ಕಾಮೆಂಟ್ ಮಾಡಬೇಡಿ. ನಾನು ಕೇವಲ ನಾ ಎಂಟರ್ಟೈನ್ಮೆಂಟಿಗೋಸ್ಕರ ಮಾಡ್ತಾ ಇರೋದಷ್ಟೇ ಈ ಒಂದು ಬಿಗ್ ಬಾಸ್ನ ರಿವ್ಯೂನ.
ಅದಕ್ಕೋಸ್ಕರ ನೀವು ಬೇಡ ಕಾಮೆಂಟ್ ಮಾಡೋದು ಬೇಡ. ಇನ್ನೊಂದು, ನಾನು ಯಾರಿಗೂ ಏನು ಸಪೋರ್ಟ್ ಮಾಡೋಕ್ಕೋಸ್ಕರ ಮಾಡ್ತಾ ಇಲ್ಲ. ವ್ಯಕ್ತಿತ್ವಗಳ ಆಟದ ಜೊತೆ ನಮ್ಮ ವ್ಯಕ್ತಿತ್ವನೂ ನಾವು ನೋಡ್ಕೋಬಹುದಲ್ವಾ, ಹೇಗಿರುತ್ತೆ, ನಾವೇನಾದ್ರು ಆ ಥರ ಇದೀವಾ ಏನು ಅಂತ ಪ್ರತಿಯೊಬ್ಬರು ಬಿಗ್ ಬಾಸ್ ನೋಡೋರು ಪ್ರತಿಯೊಬ್ಬರು ಅನ್ಕೋತಾ ಇರ್ತಾರೆ. ಇಷ್ಟು ಮುಂಚೆ ಸ್ಟಾರ್ಟಿಂಗಲ್ಲಿ ನಮ್ಮ ಮನೆಯವರು ವಿಡಿಯೋದಲ್ಲಿ ಹೇಳಿದಾರಲ್ವ, ಬಿಗ್ ಬಾಸ್ನ ಅವರು ತೆಲುಗು ಅವರಾದ್ರೂ ಕನ್ನಡ ನೋ ಕನ್ನಡ ಬಿಗ್ ಬಾಸನ್ನ ನೋಡ್ತಾರೆ. ನಾನು ಎರಡೂ ನೋಡ್ತೀನಿ, ತೆಲುಗು ನೋಡ್ತೀನಿ, ಕನ್ನಡನೂ ನೋಡ್ತೀನಿ. ಯಾಕೆಂದರೆ ಭಾಷೆ ಗ್ರಿಪ್ ಬರುತ್ತೆ ನಮಗೆ, ಭಾಷೆನ ನಾವು ಮರ್ತೋಗಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಕೂಡ ಮಾಡ್ತಾ ಇರೋದು, ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಮಾಡ್ತಾ ಇರೋದು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ಈ ಒಂದು ವಿಡಿಯೋನ ನೀವು ಸಪೋರ್ಟ್ ಮಾಡಿದ್ರೆ ನಂಗೆ ಮುಂದೆ ಹೋಗೋಕ್ಕೆ ನನಗೂ ಒಳ್ಳೇದಾಗುತ್ತೆ ಅಂತ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ ನಾನು. ನನ್ನ ವಿಡಿಯೋಗಳು ತುಂಬ ಇದ್ದಾವೆ, ನನ್ನ ಚಾನಲಲ್ಲಿ ತುಂಬ ವಿಡಿಯೋಗಳಿದ್ದಾವೆ. ಇಷ್ಟ ಆದರೆ ನೋಡಿ ಹೋಗಿ ಏನೇನು ಹಾಕಿದ್ದೀನಿ ಅಂತ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. Thank you. ಮುಂದೆ ಮುಂದಿನ ಪ್ರಮೋನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಏನಾಗುತ್ತೆ ಅಂತ. ಇವತ್ತಿನ ಬಿಗ್ ಬಾಸ್ ಎಂಜಾಯ್ ಮಾಡೋಣ. ನಾಳೆ ನಮಗೆ ಎಲ್ರಿಗೂ ಇಂಟ್ರೆಸ್ಟ್ ಆಗಿರೋ ಒಂದು ವಾರ ಶನಿವಾರ ಭಾನುವಾರ, ಅದಕ್ಕೋಸ್ಕರ ಕಾಯ್ತಾ ಇರ್ತೀವಲ್ವ ನಾವು, ಯಾವ ಥರ ಇರುತ್ತೆ ಸುದೀಪ್ ಅವರ ಒಂದು ವಾರದ ಕತೆ ಕಿ ಕಿಚ್ಚನ ಜೊತೆ ಅನ್ನೋದನ್ನ. ಅದಕ್ಕೋಸ್ಕರನೇ ನಾವು ಬಿಗ್ ಬಾಸ್ ನೋಡೋದು ಫಸ್ಟಿಂದನೂ ಇಲ್ಲಿವರೆಗೆ ಹನ್ನೆರಡು ಎಪಿಸೋಡ್ಗಳಲ್ಲೂ ಬಿಗ್ ಬಾಸ್ ನೋಡೋದು ಕೇವಲ ಒಂದು ವಾರ ಏನು ನಡೆದಿರುತ್ತೆ ಅನ್ನೋದನ್ನ ಒಂದೂವರೆ ಒಂದೂವರೆ ಗಂಟೆ ಮೂರು ಗಂಟೆ ಕಾಲ, ಎರಡು ದಿವಸ ಮೂರು ಗಂಟೆ ಕಾಲ ಸುದೀಪ್ ಅವರು ವಿಶ್ಲೇಷಣೆ ಮಾಡ್ತಾರಲ್ಲ, ಅದು ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟ್ ಆಗಿರು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಲ್ವಾ. ನೀವು ಎಲ್ಲ ನೋಡ್ತೀರಿ, ನಾವು ನೋಡ್ತೀವಿ. ಒಂದೊಂದ್ಸಲ ಅವ್ರು ಹೇಳಿರೋದು ತಪ್ಪು ಅನ್ಸಿದ್ರು ಅದು ಆ ಆ ಸಿಚುವೇಶನಿಗೆ ಸಂಬಂಧಪಟ್ಟಿರೋದು ಅಷ್ಟು ಬಿಟ್ಟರೆ ಖುಷಿ ಆಗುತ್ತೆ, ಎಂಜಾಯ್ ಮಾಡ್ತಿದ್ದೀವಿ ಆ ಸುದೀಪ್ ಅವರ ಒಂದು ವಾರದ ಕತೆ ಕಿಚ್ಚನ ಜೊತೆನ. ನಾಳೆ ನಾಡ್ದು ಕಂಪ್ಲೀಟಾಗಿ ನೋಡೋಣ ಯಾರು ಎಲಿಮಿನೇಷನ್ ಇದೆಯಾ ಇಲ್ಲ ಗೊತ್ತಿಲ್ಲ. ಈ ವಾರ ವೋಟಿಂಗ್ ಲೈನ್ ಅಂತೂ ಓಪನ್ ಆಗಿಲ್ಲ, ಎಲಿಮಿನೇಷನ್ ಇರಲೇಬೇಕು, ಯಾಕೆಂದ್ರೆ ಇಷ್ಟು ಜನ ಇದ್ದಾರಲ್ಲ ಬಿಗ್ ಬಾಸ್ ಒಳಗಡೆ, ನೋಡೋಕ್ಕೂ ಸ್ವಲ್ಪ ಬೋರ್ ಅನ್ಸುತ್ತೆ. ಜಾಸ್ತಿ ಜನ ಅಂದರೆ ಕಡಿಮೆ ಆಗ್ತಾ ಬರ್ತಾ ಇರ್ಬೇಕಲ್ವ, ಒಬ್ರನ್ನ ನೋಡಿದ್ದೇ ನೋಡ್ಬೇಕಾಗತ್ತೆ. ಈಗ ಚೈತ್ರ ಚೈತ್ರ ರಜತ್ ಅವರ ಎಪಿಸೋಡನ್ನ ಲಾಸ್ಟ್ ಟೈಮ್ ಎಲ್ಲ ನೋಡಿದ್ವಿ, ಮತ್ತೆ ಬಂದು ಎಲ್ಲ ಕನ್ಫ್ಯೂಸ್ ಥರ ಆಯಿತು. ಅದಕ್ಕಿಂತ ಈ ಇವಾಗ ಬಂದಿರೋ ಅವ್ರು ಮಾತ್ರ ಇದ್ದರೆ ನಮಗೆ ನೋಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಯಾಕೆಂದ್ರೆ ಸೇಮ್ ಕ್ಯಾರೆಕ್ಟರ್ ಚೈತ್ರ ರಜತ್ ಎಲ್ಲರೂ ಅವರು ಅವರು ಅವ್ರು ಯಾವ ಥರ ಇದ್ದಾರೋ ಅದೇ ಥರ ಇದ್ದಾರೆ, ಅಷ್ಟು ಬಿಟ್ಟರೆ ಏನು ನಮಗೆ ಅದರೊಳಗೆ ಏನು ವ್ಯತ್ಯಾಸ ಕಾಣಿಸೋದು ಇಲ್ಲ. ಮತ್ತು ಇನ್ನೊಂದು ಆ ಗಲಾಟೆನೆಲ್ಲ ನೋಡೋಕ್ಕೂ ಇಷ್ಟ ಆಗಲ್ಲ. ಈ ವಾರ ಹೋದರೆ ಯಾರು ಹೋಗ್ತಾರೋ ಗೊತ್ತಿಲ್ಲ, ನೋಡೋಣ.
ವೋಟಿಂಗ್ ಲೈನ್ ಓಪನ್ ಆಗಿಲ್ಲ ಅಂತಂದರೆ ಚೈತ್ರ ಅವರು ಹೋಗ್ಬೋದಾ? ರಜ ರಜತ್ ಚೈತ್ರನ ಕಳಿಸ್ತಾರ ಗೊತ್ತಿಲ್ಲ. ಇವರಿಬ್ಬರು ಬಿಗ್ ಬಾಸ್ ಮನೆ ಒಳಗೆ ಯಾವಾಗ ಬರ್ತಾರೋ ಗೊತ್ತಿಲ್ಲ. ನೋಡೋಣ. ಇವತ್ತಿನ ಎಪಿಸೋಡನ್ನು ನೋಡಿ, ಶನಿವಾರ ಭಾನುವಾರನ ಎಪಿಸೋಡನ್ನ ಎಂಜಾಯ್ ಮಾಡಿ. ಮತ್ತೆ ನಾನು ನಾಳೆ ಸಿಗ್ತೀನಿ. ಅಲ್ಲಿವರೆಗೂ.